ಮೊದಲನೆಯ ಪ್ರಶ್ನೆ, ಯಾವ ಹಣ್ಣಿನ ಒಳಗೆ ಹೆಚ್ಚಾಗಿ ಕೀಟಗಳು ಕಂಡುಬರುತ್ತವೆ? ಎ ಆಪಲ್, ಬಿ ಹತ್ತಿ ಹಣ್ಣು, ಸಿ ಮಾವಿನ ಹಣ್ಣು, ಡಿ ಪಪಾಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತಿ ಹಣ್ಣು. ಎರಡನೆಯ ಪ್ರಶ್ನೆ, ಯಾವ ಜೀವಿಯು ಹೊಟ್ಟೆಯಲ್ಲಿ ಹಲ್ಲುಗಳನ್ನು ಹೊಂದಿದೆ? ಎ ಸ್ಟಾರ್ಫಿಶ್, ಬಿ ಏಡಿ, ಸಿ ಹಾವು, ಡಿ ಚೇಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಏಡಿ. ಮೂರನೆಯ ಪ್ರಶ್ನೆ, ಹೆಚ್ಚಾಗಿ ರೇಷ್ಮೆ ಸೀರೆಗಳನ್ನು ಎಲ್ಲಿ ತಯಾರಿಸಲಾಗುತ್ತದೆ? A Uttar Pradesh, B Bihar, C Kerala, D Karnataka. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ. ನಾಲ್ಕನೆಯ ಪ್ರಶ್ನೆ, ಕಪ್ಪು ಬಣ್ಣದ ಆಲೂಗಡ್ಡೆ ಯಾವ ದೇಶದಲ್ಲಿ ಕಂಡುಬರುತ್ತದೆ? A America, B Japan, C China, D Russia. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕ. ಐದನೆಯ ಪ್ರಶ್ನೆ, ಹೆಚ್ಚು ವರ್ಷಗಳ ಕಾಲ ಬದುಕಲು ಯಾವ ಮಾಂಸವನ್ನು ನಾವು ತಿನ್ನಬೇಕು? ಎ ನಾಟಿ ಕೋಳಿ ಮಾಂಸ, ಬಿ ಮೇಕೆಯ ಕಾಲುಗಳನ್ನು ತಿನ್ನಬೇಕು, ಸಿ ಬಾತುಕೋಳಿ ಮಾಂಸ, ಡಿ ಮೀನಿನ ಮಾಂಸ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೇಕೆಯ ಕಾಲುಗಳನ್ನು ತಿನ್ನಬೇಕು. ಆರನೆಯ ಪ್ರಶ್ನೆ, ಹುಡುಗಿಯರ ನೆಚ್ಚಿನ ಬಣ್ಣ ಯಾವುದು? ಎ ಬಿಳಿ ಬಣ್ಣ, ಬಿ ಕೇಸರಿ ಬಣ್ಣ, ಸಿ ಕಪ್ಪು ಬಣ್ಣ, ಡಿ ಗುಲಾಬಿ ಬಣ್ಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಗುಲಾಬಿ ಬಣ್ಣ. ಏಳನೆಯ ಪ್ರಶ್ನೆ, ಮನೆಯಲ್ಲಿ ಯಾವತ್ತೂ ಕೂಡ ಖಾಲಿ ಆಗಬಾರದಂತಹ ಏಕೈಕ ವಸ್ತು ಯಾವುದು? ಎ ಸಾಸಿವೆ, ಬಿ ಅರಿಶಿಣ, ಸಿ ಉಪ್ಪು, ಡಿ ಅಕ್ಕಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಅರಿಶಿಣ. ಎಂಟನೆಯ ಪ್ರಶ್ನೆ, ಗಂಟಲು ನೋವು ಇರುವವರು ಯಾವ ಹಣ್ಣನ್ನು ತಿನ್ನಬೇಕು? ಎ ಹಲಸಿನ ಹಣ್ಣು, ಬಿ ನೇರಳೆ ಹಣ್ಣು, ಸಿ ಸಪೋಟಾ ಹಣ್ಣು, ಡಿ ಕಿತ್ತಳೆ ಹಣ್ಣು.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನೇರಳೆ ಹಣ್ಣು. ಒಂಬತ್ತನೆಯ ಪ್ರಶ್ನೆ, ನೆನಪಿನ ಶಕ್ತಿ ಹೆಚ್ಚಾಗಲು ನಾವು ಏನನ್ನ ತಿನ್ನಬೇಕು? ಎ ಮುಲ್ಲಂಗಿ, B beetroot, C carrot, D ಕಿತ್ತಳೆ ಹಣ್ಣು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮುಲ್ಲಂಗಿ. ಹತ್ತನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಟ್ರಾಫಿಕ್ ಸಿಗ್ನಲ್ ಇರುವುದಿಲ್ಲ? A Japan, B America, C India, D Bhutan. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಭೂತಾನ್ನಲ್ಲಿ ಕಂಡುಬರುವುದಿಲ್ಲ. ಹನ್ನೊಂದನೆಯ ಪ್ರಶ್ನೆ, ಯಾವ ರಾಜ್ಯವು ಅತಿ ಹೆಚ್ಚು ಜಿಲ್ಲೆಗಳನ್ನು ಹೊಂದಿದೆ? A Karnataka, B Uttar Pradesh, C Kerala, D Tamil Nadu. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ ಪ್ರದೇಶ. ಹನ್ನೆರಡನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಅತಿ ಹೆಚ್ಚಾಗಿ ಮಾಂಸವನ್ನು ಸೇವನೆ ಮಾಡುತ್ತಾರೆ? A America, B China, C Russia, D Japan. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಚೈನಾ. ಹದಿಮೂರನೆಯ ಪ್ರಶ್ನೆ, ಐಸ್ ಕ್ರೀಮನ್ನು ಕಂಡುಹಿಡಿದಂತಹ ಏಕೈಕ ದೇಶ ಯಾವುದು? A America, B Russia, C China, D Bhutan. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಚೈನಾ. ಹದಿನಾಲ್ಕನೆಯ ಪ್ರಶ್ನೆ, ಬಿಸಿ ನೀರು ಕುಡಿಯುವುದರಿಂದ ಏನು ಉಪಯೋಗ? ಎ ಹೃದಯಾಘಾತ ನಿಯಂತ್ರಣ, ಬಿ ಕಿಡ್ನಿ ಸಮಸ್ಯೆ ಕಡಿಮೆ, ಸಿ ಜ್ವರ ನಿಯಂತ್ರಣ, ಡಿ ಸಕ್ಕರೆ ಕಾಯಿಲೆ ನಿಯಂತ್ರಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹೃದಯಾಘಾತ ನಿಯಂತ್ರಣ. ಹದಿನೈದನೆಯ ಪ್ರಶ್ನೆ, ಕಲ್ಲುಗಳನ್ನು ತಿನ್ನುವಂತಹ ಪಕ್ಷಿ ಯಾವುದು? ಎ ಕೋಗಿಲೆ, ಬಿ ಆಸ್ಟ್ರಿಚ್, ಸಿ ನವಿಲು, ಡಿ ಪಾರಿವಾಳ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಸ್ಟ್ರಿಚ್. ಹದಿನಾರನೆಯ ಪ್ರಶ್ನೆ, ಮರೆತು ಕೂಡ ಗಡಿಯಾರವನ್ನು ಮನೆಯ ಈ ದಿಕ್ಕಿನಲ್ಲಿ ಹಾಕಬಾರದು. ಎ ಪಶ್ಚಿಮ ದಿಕ್ಕು, ಬಿ ಉತ್ತರ ದಿಕ್ಕು, ಸಿ ದಕ್ಷಿಣ ದಿಕ್ಕು, ಡಿ ಪೂರ್ವ ದಿಕ್ಕು.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ ದಿಕ್ಕಿನಲ್ಲಿ ಹಾಕಬಾರದು. ಹೌದು ಪ್ರಿಯ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಹಾಗೂ ಇಂತಹ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭವಾಗಲಿ.